ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳಿಗೋಸ್ಕರ PUC second year pass ಆದಂಥ ವಿದ್ಯಾರ್ಥಿಗಳು ಡಿಪ್ಲೊಮಾ ಆಗಿರ್ಬೋದು, ನೀವು ಡಾಕ್ಟರ್ ಲೈನ್ ಆಗಿರ್ಬೋದು ಅಥವಾ ಇಂಜಿನಿಯರಿಂಗ್ ಲೈನ್, ಯಾವುದೇ ಒಂದು ಲೈನಿಗೆ ಹೋದರೂ ಕೂಡ ನಿಮಗೆ ವಿದ್ಯಾರ್ಥಿ ವೇತನ ಯಾವ ರೀತಿ ಸಿಗಬೇಕು, ಸಿಗುತ್ತೆ, ನೀವು ಅದನ್ನು ಯಾವ ರೀತಿ ಉಪಯೋಗ ತಗೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ಇಲ್ಲಿ ಇದೆ, ನೀವು ಕೂಡ ನೋಡ್ಬೋದು. ಈಗ ವಿದ್ಯಾರ್ಥಿ ಒಂದು ಯಾವ ಒಂದು ವಿದ್ಯಾರ್ಥಿಗೆ ಸಿಗ್ತಾ ಇದೆ ಅಂದರೆ, ಸೆಕೆಂಡ್ ಇಯರ್ ಪಾಸ್ ಆದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಐಸಿ ಗೋಲ್ಡನ್ ಜುಬ್ಲಿ ವಿದ್ಯಾರ್ಥಿ ವೇತನ ಅಂತ ನೀಡಲಾಗ್ತಿದೆ. ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ 22ನೇ ಸೆಪ್ಟೆಂಬರ್ 2025ರಿಗೆ ಮುಗಿತಾ ಹೋಗುತ್ತೆ. ಇನ್ನು ಅರ್ಹತೆಗಳು, ಸಾಮಾನ್ಯ ವಿದ್ಯಾರ್ಥಿ ವೇತನ ಯಾವ ರೀತಿ ಅರ್ಹತೆಗಳಂದರೆ, 2025ರಲ್ಲಿ ಕನಿಷ್ಠ 60% ಅಂಕಗಳೊಂದಿಗೆ ಪಿಯುಸಿ ಸೆಕೆಂಡ್ ತರಗತಿ ಡಿಪ್ಲೊಮಾ ಉತ್ತೀರ್ಣರಾಗಿರಬೇಕು. ಅಥವಾ ಹೋದ ವರ್ಷ ಒಬ್ಬೊಬ್ಬರು ಅಚ್ಚಿ ವರ್ಷ ಕಟ್ಟ 2023ಕ್ಕೆ ಫೇಲಾದಂಥ ವ್ಯಕ್ತಿಗಳು 24 ಕಟ್ಟಿ ಪಾಸಾಗಿರ್ತಾರೆ. 60% ಆದವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. 2023 ಆಗಿರ್ಬೋದು, 2024 ಆಗಿರ್ಬೋದು, 25 ಆಗಿರ್ಬೋದು, ಅವರು ಕೂಡ ಅಪ್ಲೈ ಮಾಡ್ಬೋದು. ಮತ್ತು 2026ರಲ್ಲಿ ವೈದ್ಯಕೀಯ ಇಂಜಿನಿಯರಿಂಗ್ ಪದವಿ, 25ನೇ 26ನೇ ಸಾಲಿನ ವೈದ್ಯಕೀಯ ಇಂಜಿನಿಯರಿಂಗ್ ಮತ್ತು ಪದವಿ, ಡಿಪ್ಲೊಮಾ, ವೃತ್ತಿಪರ ಮತ್ತು ಐಟಿಐ ಕೋರ್ಸ್ಗಳು ಮೊದಲ ವರ್ಷಕ್ಕೆ ದಾಖಲಾದಂಥ ಇವ್ರಿಗೆ, ಈಗ ನಮ್ಮ ಮೊದಲೇ ಹೇಳಿದ್ದು 23, 24, 25 ಡಿಪ್ಲೊಮಾ ಉತ್ತೀರ್ಣರಾಗಿರ್ಬೇಕು. ಇನ್ನು 2025ನೇ 26ನೇ ಸಾಲಿನ ವೈದ್ಯಕೀಯ ಇಂಜಿನಿಯರಿಂಗ್ ಪದವಿ, ಡಿಪ್ಲೊಮಾ, ವೃತ್ತಿಪರ, ಐಟಿಐ ಕೋರ್ಸ್ಗಳು ಮೊದಲ ವರ್ಷಕ್ಕೆ ದಾಖಲಾಗಿದ್ದರೆ. ಇನ್ನು ನಿಮ್ಮ ಪೋಷಕರ ಒಂದು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಅಂತೀರಿ, ವಾರ್ಷಿಕ ಆದಾಯ ಅಂತೀರಿ, ಅದು 4.5 ಲಕ್ಷವರೆಗೂ ಮೀರಿರಬಾರ್ದು. ಇನ್ನು ಹೆಣ್ಣು ಮಗುವಿಗೆ ವಿಶೇಷ ವಿದ್ಯಾರ್ಥಿ ವೇತನ ಅಂತ ಹೇಳಲಾಗ್ತದೆ. ಕಳೆದ 3 ಶೈಕ್ಷಣಿಕ ವರ್ಷಗಳಲ್ಲಿ 10ನೇ ತರಗತಿಯಲ್ಲಿ ಕನಿಷ್ಠ 60% ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. 2025-26ರಲ್ಲಿ ಇಂಟರ್ಮೀಡಿಯೇಟ್ 10+2 ಅಂದರೆ ಸೆಕೆಂಡ್ ಇಯರ್ ವೃತ್ತಿಪರ ಡಿಪ್ಲೊಮಾ ಐಟಿಐ ಕೋರ್ಸ್ಗೆ ಪ್ರವೇಶ ಪಡೆದಿದ್ದರೆ ಅವ್ರಿಗೂ ಕೂಡ 4.5 ಲಕ್ಷ ವಿದ್ಯಾರ್ಥಿ ವೇತನ, ಅಂದರೆ ಸಾರಿ, ಇನ್ಕಮ್ ಸರ್ಟಿಫಿಕೇಟಲ್ಲಿ 4.5 ಲಕ್ಷ ಮೀರಿಬಾರ್ದು ವಾರ್ಷಿಕ ಆದಾಯ ಅಂತ ಹೇಳಿದ್ರೆ. ಇನ್ನು ವಿದ್ಯಾರ್ಥಿ ವೇತನ ಪ್ರಯೋಜನ ಏನಂದ್ರೆ, ವೈದ್ಯಕೀಯ ಮಾಡೋರಿಗೆ 40,000 ಕೊಡ್ತಾರೆ, ಎರಡು ಕಂತುಗಳ ಮೂಲಕ 20,000 20,000 ಕೊಡ್ತಾರೆ. ಇನ್ನು ಇಂಜಿನಿಯರಿಂಗ್ ಒಳಗೆ BE, BTech, BArch ಅನ್ನೋರಿಗೆ ವಾರ್ಷಿಕ 30,000 ಕೊಡ್ತಾರೆ, ಎರಡು ಕಂತುಗಳಲ್ಲಿ 15,000 15,000 ಕೊಡ್ತಾರೆ. ಇನ್ನು ಹೆಣ್ಣು ಮಗುವಿಗೆ ವಿಶೇಷ ವಿದ್ಯಾರ್ಥಿ 10ನೇ ತರಗತಿ ನಂತರ ವಾರ್ಷಿಕ 15,000 ಕೊಡ್ತಾರೆ, ವರ್ಷದ ಎರಡು ಕಂತುಗಳಲ್ಲಿ 7,500 7,500 ಕೊಡ್ತಾರೆ. ಇನ್ನು ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನು ಕೂಡ ನಾನು ಇಲ್ಲಿ ತೋರಿಸ್ತೀನಿ, ಅದನ್ನು ಕೂಡ ನೋಡ್ಕೊಳ್ಳಿ ನೀಟಾಗಿ. ಅರ್ಜಿ ಅಪ್ಲೈ ಮಾಡಿ ನೀವು ಕೂಡ ಇದೊಂದು ಯೂಸ್ ಮಾಡ್ಕೊಳ್ಳಿ. ಒಂದು ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು ಇದು. ಎಲ್ಐಸಿ ಅವರು ಕೂಡ ಈ ಒಂದು ಗೋಲ್ಡನ್ ಜುಬ್ಲಿ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ನೀವು ಕೂಡ ಇದಕ್ಕೆ ಅಪ್ಲೈ ಮಾಡಿ, ನೀವು ಕೂಡ ಇದನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.